ತುಂಬಾ ಜನ ಪೈಲ್ಸ್ ಸಮಸ್ಯೆ ಇದ್ದಾಗ ವೈದ್ಯರ ಬಳಿ ಹೋಗೋದನ್ನ ತುಂಬಾ ಡಿಲೇ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಯಾವ ಹಂತದಲ್ಲಿ ಅಥವಾ ಯಾವೆಲ್ಲ ಲಕ್ಷಣಗಳು ಅವ್ರಿಗೆ ಕಂಡು ಬಂದಾಗ ವೈದ್ಯರನ್ನ ಕಾಣುವಂಥದ್ದು ಸೂಕ್ತ?
ಈಗ ಪ್ರಾರಂಭಿಕ ಹಂತ ಅಂದರೆ ಕೆಲವರಿಗೆ ಮಲವಿಸರ್ಜನೆಗೆ ಅಡೆತಡೆ, ಗುದದ್ವಾರದಲ್ಲಿ ವಿಪರೀತ ನೋವು ಅಥವಾ ತುರಿಕೆ, ಈ ಥರ ಸಿಂಟಮ್ಸ್ ಇರುವಾಗಲೇ ವೈದ್ಯರನ್ನು ಹೋಗಿ ಕಾಣಬೇಕು. ಈಗಿನ ಕಾಲದಲ್ಲಿ ವರ್ಕ್ ಪ್ರೆಷರ್ ಇರುವ ಕಾರಣ, ಅವರದ್ದೇ ಸಮಸ್ಯೆ ಇರುವ ಕಾರಣ ವೈದ್ಯರ ಬಳಿ ಹೋಗಲ್ಲ. ಮನೆಯಲ್ಲೇ ಏನಾದರೆ ಮಜ್ಜಿಗೆ ಗಿಜ್ಜಿಗೆ ಮಾಡಿಕೊಂಡು ಕುಡಿತಾರೆ, ಹಳ್ಳಿ ಪದ್ಧತಿ ಇದು ಇದು ಮಾಡ್ತಾರೆ. ಅದರಲ್ಲಿ ಕೆಲವರಿಗೆ ವಾಸಿಯಾಗಿ ಬೀಳುತ್ತೆ, ಇನ್ನು ಕೆಲವರಿಗೆ ಇನ್ನೂ ಜಾಸ್ತಿ ಇರುತ್ತೆ. ಆದರೆ ಅದರ ಬಗ್ಗೆ ಅವರು ಗಮನವನ್ನು ಹರಿಸದೆ ಅವರು ಏನು ಮಾಡ್ತಾರೆ, ಅವರಿಗೆ ಫೈನಲ್ ಕಂಡೀಷನ್ ಅಂದರೆ first stage, second, third, fourth ಸ್ಟೇಜಿಗೆ ಮುಟ್ಟಿದ ನಂತರನೇ ಅವರಿಗೆ ಇದು ಇನ್ನೂ ವಾಸಿ ಆಗಲ್ಲ ಅಂತ ಹೇಳಿ ಮತ್ತೆ ಡಾಕ್ಟ್ರನ್ನು ಸಂಪರ್ಕಿಸ್ತಾರೆ. ಆ ಸಮಯದಲ್ಲಿ ಕೋರ್ಸ್ ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ತಗೊಳ್ಬೇಕಾಗತ್ತೆ. ಆದರೆ ನಮ್ಮ ಔಷಧಿ ಒಂದು ದಿವಸದಲ್ಲಿ ಒಂದೇ ಡೋಸಲ್ಲಿ ಅರ್ಧ ಗಂಟೆಯಲ್ಲಿ ಅವರಿಗೆ ರಿಲೀಫನ್ನು ಕೊಡ್ತದೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಮೇಡಮ್.
ಖಂಡಿತ.
ನಮಸ್ಕಾರ, ನನ್ನ ಹೆಸರು ಉದಯ್ ಕುಮಾರ್ ಅಂತೇಳಿ. ನನಗೆ ಸುಮಾರು 64 ವರ್ಷ ಆಗಿದೆ. ನಾನು ಆ್ಯಕ್ಚುಲಿ ಗೌರ್ಮೆಂಟ್ ಎಂಪ್ಲಾಯಿ. ನಾನು ಸುಮಾರು ಆರೋಗ್ಯ ಸೆಕ್ಟರ್ ಅಂದರೆ ಏನು ಹೆಲ್ತ್ ಸೆಕ್ಟರ್ ಒಳಗೆ ಸುಮಾರು ಒಂದು 30 ವರ್ಷ ಸರ್ವಿಸ್ ಮಾಡಿದ್ದೇನೆ. ನಾನೊಬ್ಬ ಇಂಜಿನಿಯರ್ ಇದ್ದೀನಿ. ನನಗೆ ಇಲ್ಲಿ ಬಂದಮೇಲೆ ಮುಂಚಿಂದ ಸ್ವಲ್ಪ ಇತ್ತು ಅದು. ನನಗೆ ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ನನಗೆ ಸ್ವಲ್ಪ ಈ ಪೈಲ್ಸ್ ಬಗ್ಗೆ ಸ್ವಲ್ಪ ತೊಂದರೆ ಕೊಡ್ತಾ ಇತ್ತು. ಸುಮಾರು 6 ತಿಂಗಳವರೆಗೂ ನನಗೆ ತೊಂದರೆ ಕೊಡ್ತಾ ಇತ್ತು. ಹಾಗಾಗಿ ನಾನು ಸುಮಾರು ಅಲ್ಲಿ ಇಲ್ಲಿ ಸ್ವಲ್ಪ ಏನೋ ಟ್ರೀಟ್ಮೆಂಟ್ ತಗೊಂಡು ಸ್ವಲ್ಪ ಕಡಿಮೆ ಮಾಡ್ಕೊತಿದ್ದೆ. ಆದರೆ ನನಗೆ ಸ್ವಲ್ಪ ಪರ್ಮನೆಂಟ್ ಆಗಿ ನನಗೆ ಆಯುಷ್ ಒಳಗೆ ಬಹಳ ಬಿಲೀಫ್ ಇದೆ. ಆಯುಷ್ ಏನೈತಲ್ಲ ಅದರಲ್ಲಿ ತುಂಬಾ ಬಿಲೀಫ್. ಹಾಗಾಗಿ ನಾನು ನೋಡ್ತಾ ಇದ್ದೆ ಯಾರು ಒಳ್ಳೆ ಸಿಗ್ತಾರೆ ಅಂತ ಹೇಳಿ. ನಾನು ಸುಮಾರು ಯೂಟ್ಯೂಬ್ ಅಲ್ಲಿ ನನಗೆ ಈ salmara herbals ಅಂತೇಳಿ ಆಯುರ್ವೇದದ ಬಂದು ಸಿಕ್ತು ನನಗೆ. ಸುಮಾರು 3 ನಾನು ವಿಡಿಯೋಸ್ ನೋಡಿದ್ದೆ ನಾನು. ಅದರಲ್ಲಿ ನನಗೆ ಕಾನ್ಫಿಡೆನ್ಸ್ ಬಂತು, ಸೊ ಇವರು ನನಗೆ ಕ್ಯೂರ್ ಮಾಡ್ಬೋದು ಅಂತ ಹೇಳಿ. ಹಾಗಾಗಿ ನಾನು ಸ್ವಲ್ಪ ನೋಡ್ತಾ ಇದ್ದೆ, ಇವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೋಡ್ತಾ ಇದ್ದೆ. ಬಟ್ ಅವರು ಫಾರ್ಚುನೇಟ್ಲಿ ನನಗೆ ಇಲ್ಲೇ ಬೆಂಗಳೂರೊಳಗೆ ಒಂದು ಬ್ರಾಂಚ್ ತೆಗೆದ್ರು ರಾಜಾಜಿನಗರದಲ್ಲಿ. ಹಾಗಾಗಿ ಇಲ್ಲಿ ಬಂದು ನಾನು ಟ್ರೀಟ್ಮೆಂಟ್ ತಗೊಂಡೆ. ನಾನು ಇದು ಮೂರನೇ ಸತಿ ಬರ್ತಿರೋದು ನಾನು. ಮೇಡಮ್ಮು ಆಮೇಲೆ ನಮ್ಮ ಇವರು MD ಅವರು ಇದ್ದಾರಲ್ಲ, ಅವರು ಬಹಳ ನನಗೆ ಸಹಕಾರ ಮಾಡಿದ್ರು. ನನಗೆ ಏನು ಫಸ್ಟ್ ನನಗೆ ಬಂದಾಗ ಏನು ಪೇನ್ ಇತ್ತು ಅಥವಾ ಏನು ನನಗೆ ಇರಿಟೇಷನ್ಸು ಅಥವಾ ನನಗೆ ಒಂಥರ ಇನ್ಕನ್ವೀನಿಯನ್ಸ್ ಇತ್ತಲ್ಲ, ಅದು ಈಗ ಇದು ಮೂರನೇ ಸತಿ ಬರ್ತಿರೋದು ನಾನು. ನನಗೆ ಆಲ್ಮೋಸ್ಟ್ 90% ಕ್ಯೂರ್ ಆಗಿದೆ ಅನ್ಸುತ್ತೆ. ನನಗೆ ಬಹಳ ಅದ್ಭುತವಾದ ಒಂದು ಔಷಧ ಅಂತ ನನಗೆ ಅನಿಸ್ತಾ ಇದೆ ಇವಾಗ. ಹಾಗಾಗಿ ಈ ನನ್ನ ಒಂದು ಅನುಭವನ ಹೇಳ್ಕೊಂತ ಇದ್ದೀನಿ. ಎಲ್ಲರೂ ಈ ಪೈಲ್ಸ್ ಎಂಬುದು ಬಹಳ ಒಂದು ಮಾನಸಿಕವಾಗಿ ದುರ್ಬಲ ಮಾಡುವಂತಹ ಒಂದು ಇದು ರೋಗ ಅದು. ಹಾಗಾಗಿ ಅದನ್ನು ನೀವು ಇವರ ಈ salmara herbals ಇವರ ಮೂಲಕ ನೀವು ಖಂಡಿತ ವಾಸಿ ಮಾಡ್ಕೋಬಹುದು ಅಂತೇಳಿ ನಾನು ಹೇಳ್ತೇನೆ. ಯಾಕಂದ್ರೆ ನನಗೆ ಇರುವಂಥ ಕಾನ್ಫಿಡೆನ್ಸ್ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ, ಮತ್ತೇನಿಲ್ಲ.
ತುಂಬಾ ಜನ ಈ ಮೂಲವ್ಯಾಧಿ ಸಮಸ್ಯೆ ಇದ್ದಾಗ ಆಪರೇಷನ್ ಮೊರೆ ಹೋಗುವಂಥದ್ದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಸೊ ಆ ತರ ಹೋಗೋದಕ್ಕಿಂತ ಮುಂಚೆ ತಮ್ಮ ಚಿಕಿತ್ಸೆಗಳನ್ನ ಪಡ್ಕೊಂಡಾಗ ಕೂಡ ಅವರಿಗೆ ಪರಿಣಾಮಕಾರಿಯಾಗಿರುವಂತಹ ಒಂದು ಸೊಲ್ಯೂಷನ್ ಅನ್ನುವಂಥದ್ದು ಸಿಗುತ್ತಾ ಹೇಗೆ ಸರ್?
ಈಗ ಆಪರೇಷನ್ ಮಾಡಿಕೊಂಡು ವಾಸಿ ಆಗೋದಾದರೆ 3 ಸಲ 4 ಸಲ ಮಾಡಿಕೊಂಡು ನಮ್ಮಲ್ಲಿಗೆ ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಈಗ ಆಪರೇಷನ್ ಆಗಲಿ, ಲೇಸರ್ ಆಗಲಿ, ಅಥವಾ ಸಾರಸೂತ್ರ ಚಿಕಿತ್ಸೆ ಆಗಲಿ, ಇದರಲ್ಲಿ ಪರಿಹಾರ ಅಲ್ಲ. ಅದು ಕೆಲವರಿಗೆ ಒಂದು ಸಲ ಮಾಡಿದಾಗ ಒಂದು 10 ವರ್ಷ ಇರಲ್ಲ, ಕೆಲವರಿಗೆ 2 ವರ್ಷ ಇರಲ್ಲ, 1 ವರ್ಷ ಇರಲ್ಲ, ನಂತರ ಅವರಿಗೆ ಪ್ರಾರಂಭ ಆಗುತ್ತೆ. ನಮ್ಮ ಈ ಔಷಧಿ ಫೈಲೋಕೇರ್ ಬುಡದಿಂದಲೇ ಅದರ ಬೇರು ಸಮೇತ ಕಿತ್ತೊಗೆಯುವಂಥ ಕೆಲಸವನ್ನು ಮಾಡ್ತಾ ಇದೆ ನಮ್ಮ ಫೈಲೋಕೇರ್ ಔಷಧಿ. ಹಾಗೆ ಇದು ತುಂಬ ಪರಿಣಾಮಕಾರಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಮ್ಮಲ್ಲಿಗೆ ಬಂದರೆ ಅವರಿಗೆ ಒಂದು ತಿಂಗಳಲ್ಲಿ ಫುಲ್ ಅವರದ್ದು ಕ್ಲಿಯರ್ ಆಗಿ ಬಿಡುತ್ತೆ. ತುಂಬ ಲೇಟಾಗಿ ಬಂದರೆ ಅವರಿಗೆ 3 ರಿಂದ 4 ತಿಂಗಳು ಮಾಡಬೇಕಂತೇಳಿ ನಾವು ಹೇಳ್ತಾ ಇದ್ದೀವಿ.
ಖಂಡಿತವಾಗ್ಲೂ ಇನ್ನು ಮೂಲವ್ಯಾಧಿ ಸಮಸ್ಯೆ ಇದೆ, ಇದಕ್ಕೆ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಸಾಲ್ಮರ ಆಯುರ್ವೇದ ಫೋನ್ ನಂಬರ್ಸ್ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇನ್ನು ಸಾಲ್ಮರ ಪೈಲೋಕೇರ್ ಚಿಕಿತ್ಸೆಗಳನ್ನ ನೀವು ಕೂಡ ಪಡ್ಕೊಳ್ಬಹುದು. ಸೊ ಬೆಂಗಳೂರಿನ ರಾಜಾಜಿನಗರ್, ಹಾಗೆ ನಿಮಗೆ ಹುಬ್ಬಳ್ಳಿ, ಪುತ್ತೂರು, ನಿಮಗೆ ಯಾವುದು ಹತ್ತಿರದ ಬ್ರಾಂಚ್ ಆಗುತ್ತೆ ಆ ಬ್ರಾಂಚ್ಗೆ ವಿಸಿಟ್ ಮಾಡಬಹುದು. ನುರಿತ ಆಯುರ್ವೇದ ವೈದ್ಯರ ತಂಡನೇ ಇದೆ. ಸೊ ನೇರವಾಗಿ ಹೋಗಿ ನೀವು ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ಪ್ರಾರಂಭದಲ್ಲಿ ಹೇಳ್ತಾ ಇದ್ರಿ, ಜೀವನ ಶೈಲಿ, ಆಹಾರದ ಪದ್ಧತಿ ನಾವು ತಗೊಳ್ಳುವಂಥದ್ರಿಂದ ಕೂಡ ಪೈಲ್ಸ್ ಸಮಸ್ಯೆಗಳು ಕಂಡು ಬರ್ಬೋದು ಅಂತ. ಇನ್ನು ಮಕ್ಕಳ ಕುರಿತಾಗಿ ನಾವು ಮಾತನಾಡೋದಾದ್ರೆ ತುಂಬಾ ಮಕ್ಕಳು ಜಂಕ್ ಫುಡ್ಸ್ ತಿನ್ನುವಂಥದ್ದು ಈ ತರ ಎಲ್ಲ ಮಾಡ್ತಿರ್ತಾರೆ. ಇನ್ ಫ್ಯೂಚರ್ ಅಲ್ಲಿ ಇದು ಪೈಲ್ಸ್ಗೆ ಲೀಡ್ ಆಗುವಂತ ಚಾನ್ಸಸ್ ಇರುತ್ತಾ ಹೇಗೆ ಸರ್?
ಖಂಡಿತವಾಗಿ ಈಗ ಮಕ್ಕಳಿಗೆ 25 ವರ್ಷವ 30 ವರ್ಷವ ಈಗ ಆ ಲೆಕ್ಕದ ಪ್ರಾಯ ಈಗ ಇಲ್ಲಿ ಕಂಡು ಬರುವುದಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಚಿಕ್ಕ ಮಕ್ಕಳಿಗೆ ಸಮೇತ 3 ವರ್ಷ 4 ವರ್ಷದ ಪ್ರಾಯದ ಮಕ್ಕಳಿಗೆ ಸಮೇತ ಪೈಲ್ಸ್ ಸಮಸ್ಯೆ ಇದೆ. ಈಗ ಅವರು ಜಂಕ್ ಫುಡ್ ತಿನ್ನೋದು ಕಡಿಮೆ, ಅವರು ವೆಜಿಟೇರಿಯನ್ ಆಗಿದ್ರೂ ಸಮೇತ, ಅಂದರೆ ತಂದೆ ತಾಯಿಯವರಿಗೆ ಇದ್ದಾಗ ಅಥವಾ ಅವರ ಬಾಡಿ ಹೀಟ್ ಜಾಸ್ತಿ, ಟೆಂಪ್ರೇಚರ್ ಜಾಸ್ತಿ ಇದ್ದರೆ ಸಮೇತ, ಅದಲ್ಲದೆ ತಿನ್ನುವಂಥ ಆಹಾರ ಪದ್ಧತಿಯಲ್ಲಿ ಸಮೇತ ಬರುವಂಥ ಚಾನ್ಸಸ್ ಜಾಸ್ತಿ ಆಗಿದೆ. ಈಗ ಇಷ್ಟು ಹೇಳ್ಬೋದು. ಅಂದರೆ ಇದನ್ನು ಬರದಾಗೆ ನಾವು ಸ್ಟಾರ್ಟಿಂಗ್ಲಿ ಅಂದರೆ ಈಗ ನಮ್ಮ ಪ್ರಕೃತಿಯಿಂದ ಸಿಗುವಂಥ ಇದು ಯಾವುದಂದರೆ ಎಳ್ನೀರು ಸಿಗತ್ತೆ ನಮಗೆ, ಅದನ್ನು ಮತ್ತು ಇಸಬ್ಕೋಲ್ ಅಂತೇಳಿ ಸಿಗತ್ತೆ. ಈ ಎಳ್ನೀರಿಗೆ ಇಸಬ್ಕೋಲ್ ಆ್ಯಡ್ ಮಾಡಿ ತಗೊಳ್ತಾ ಬಂದರೆ ಇದರಿಂದ ಸ್ವಲ್ಪ ದೂರ ಆಗ್ಬೋದು. ನಾವು ತಿನ್ನುವಂಥ ಆಹಾರ ಪದ್ಧತಿದು ಉಷ್ಣಾಂಶವನ್ನು ತಗ್ಗಿಸುವಂಥ ಕೆಲಸ ಇದು ಮಾಡುತ್ತೆ. ಅದೇ ಥರ ಮಜ್ಜಿಗೆ ಜಾಸ್ತಿಯಾಗಿ ನಾವು ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡ್ತಾ ಬಂದರೆ ನಮ್ಮ ಬಾಡಿ ಟೆಂಪ್ರೇಚರ್ ಕಡಿಮೆ ಮಾಡಿ ಈ ಬರುವಂಥ ರೋಗದಿಂದ ಸ್ವಲ್ಪ ನಾವು ಇದಾಗ್ಬೋದು, ಅವಾಯ್ಡ್ ಮಾಡ್ಬೋದು, ಈ ರೋಗದಿಂದ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತೀನಿ ಮೇಡಮ್.
ಸೊ ಯಾವ ಡೋಸೇಜ್ನಲ್ಲಿ ಔಷಧಿಗಳನ್ನ ತಗೊಳ್ಬೇಕಾಗತ್ತೆ, ಹೇಗೆ ತಗೊಳ್ಬೇಕಾಗತ್ತೆ, ಊಟಕ್ಕಿಂತ ಮೊದಲು ತಗೊಳ್ಬೇಕಾ, ದಿನದಲ್ಲಿ ಎಷ್ಟು ಬಾರಿ ತಗೊಳ್ಬೇಕು, ಈ ಎಲ್ಲ ಪ್ರಶ್ನೆಗಳಿಗೆ ಏನ್ ಹೇಳ್ತೀರಾ?
ಈಗ ಫೈಲೋಕೇರ್ ಅಂತ ಹೇಳುವಂಥ ಔಷಧಿ ದಿವಸಕ್ಕೆ ಸ್ಟಾರ್ಟಿಂಗ್ 1 ಮಂತ್ ತನಕ, ಒಂದು ತಿಂಗಳ ತನಕ 3 ಸಮಯ ತಗೊಳ್ಳುವಂಥ ಔಷಧಿ ನಾವು ಕೊಡ್ತಾ ಇದ್ದೀವಿ. ಅದೇಂದರೆ ಬೆಳಗ್ಗೆ ಎದ್ದ ತಕ್ಷಣ ಬರೇ ಹೊಟ್ಟೆಯಲ್ಲಿ ಔಷಧಿ ಸೇವಿಸಿ 2 ಗಂಟೆ ಬಿಟ್ಟು ಅವರು ಕಾಫಿ ತಿಂಡಿ ಮಾಡಬೇಕು. ಅದೇ ಥರ ಮಧ್ಯಾಹ್ನ ಆಹಾರಕ್ಕೆ 2 ಗಂಟೆ ಮೊದಲು, ಮತ್ತು ಸಂಜೆ ಊಟಕ್ಕೆ 2 ಗಂಟೆ ಮೊದಲು ಅಂತೇಳಿ ಒಂದು ಟೈಮಿಂಗನ್ನು ನಾವು ಇದು ಮಾಡಿದ್ದೀವಿ. ಕೆಲವರಿಗೆ ಆಫೀಸಲ್ಲಿ ಇರುವಂಥವರಿಗೆ ಅವರಿಗೆ ಮಧ್ಯಾಹ್ನ ತಗೊಳ್ಳಿಕ್ಕೆ ಆಗಲ್ಲ ಅಂತ ಹೇಳಿದರೆ ಅವರು ಸಂಜೆ ಬಂದ ತಕ್ಷಣ ತಗೊಳ್ಳೋದು, ಮತ್ತು ರಾತ್ರಿ ಊಟದ ನಂತರ ತಗೊಳ್ಳುವಂಥ ವ್ಯವಸ್ಥೆ ಸಮೇತ ಅವರಿಗೆ ಹೇಳಿಕೊಡ್ತಾ ಇದ್ವಿ. ಈ 3 ಟೈಮ್ ಅವರು ತಗೊಂಡ್ರೆ ಅವರಿಗೆ ಒಂದೇ ತಿಂಗಳಲ್ಲಿ ಅವರಿಗೆ ಕಂಪ್ಲೀಟು ನಾರ್ಮಲ್ ಆಗುತ್ತೆ. ಆಫ್ಟರ್ 1 ಮಂತ್ ಮುಂದಿನ ಕೋರ್ಸು 2 ಟೈಮ್ ಮಾಡ್ತೀವಿ, ಅಂದರೆ ಬೆಳಿಗ್ಗೆ ಮತ್ತು ಸಂಜೆ ಅಂತೇಳಿ ಮಾಡ್ತೀವಿ. ಒಮ್ಮೆ ಕಂಪ್ಲೀಟು ಸಂಪೂರ್ಣ ಹತೋಟಿಗೆ ಬಂದ ನಂತರ ಅದು 2 ಟೈಮಿಗೆ ಅಂತೇಳಿ ನಾವು ಕೊಡ್ತಾ ಇದ್ವಿ. ಈ ಥರ ರೋಗಿಗಳಿಗೆ ಒಂದು ಮಾರ್ಗದರ್ಶನ ಕೊಡ್ತಾ ಇದ್ವಿ.
ಸೊ ಅವರ ಒಂದು ಕಂಡೀಷನ್ನ ನೋಡಿಕೊಂಡು ಡಿಸೈಡ್ ಮಾಡ್ತೀರಾ ಚಿಕಿತ್ಸೆಗಳ ಅವಶ್ಯಕತೆ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ.
ಖಂಡಿತವಾಗಿ ಅವರ ಸಿಂಟಮ್ಸ್ ಯಾವ ಥರ ಇದೆ, ಅವರಿಗೆ ಡೋಸೇಜ್ ಜಾಸ್ತಿ ಬೇಕಾ ಅಥವಾ ಕಡಿಮೆ ಬೇಕಾ, ಅಥವಾ ಕಡಿಮೆ ಡೋಸೇಜಲ್ಲಿ ಅವರು ಬೇಗ ಅವರಿಗೆ ವಾಸಿ ಆಗತ್ತೆ ಅಂತೇಳಿ ನೋಡಿಬಿಟ್ಟು ನಮ್ಮ ಡಾಕ್ಟ್ರು ಹೇಳ್ತಾರೆ ಅವರಿಗೆ ಈ ಥರ ಬೇಕಂತೇಳಿ, ಆ ಪ್ರಕಾರ ನಾವು ಅವರಿಗೆ ಔಷಧಿ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಖಂಡಿತವಾಗ್ಲೂ ಮೂಲವ್ಯಾಧಿ ಸಮಸ್ಯೆ ಇದೆ ಅಂತಂದ್ರೆ ಚಿಂತೆ ಮಾಡಕ್ ಹೋಗ್ಬೇಡಿ. ಸ್ಕ್ರೀನ್ ಮೇಲೆ ನಿಮಗೆ ಫೋನ್ ನಂಬರ್ಸ್ ಬರ್ತಾ ಇದೆ, ಕರೆ ಮಾಡಿ ನೀವು ಕೂಡ ಔಷಧಿಗಳನ್ನ ತರಿಸ್ಕೊಳ್ಬಹುದು. ಇನ್ನು ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಸಾಲ್ಮರ ಆಯುರ್ವೇದ ಫೋನ್ ನಂಬರ್ಸ್ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಪುತ್ತೂರು, ಬೆಂಗಳೂರಿನ ರಾಜಾಜಿನಗರ್, ಹುಬ್ಬಳ್ಳಿ ಹಾಗೆ ಮೈಸೂರಿನಲ್ಲಿ ನಿಮಗೆ ಬ್ರಾಂಚಸ್ ಇದೆ. ಸೊ ನಿಮಗೆ ಯಾವುದು ಹತ್ತಿರದ ಬ್ರಾಂಚ್ ಆಗುತ್ತೆ ಆ ಬ್ರಾಂಚ್ಗೆ ವಿಸಿಟ್ ಮಾಡಬಹುದು. ಈಗಷ್ಟೇ ನಮಗೆ ಸರ್ ತಿಳಿಸ್ತಾ ಇದ್ರು. ಸೊ ಜಸ್ಟ್ ನೀವು 3 ಡೇಸ್ ಅಥವಾ ಔಷಧಿಗಳನ್ನ ತಗೊಂಡ ಮೇಲೆ ನಿಮಗೆ ಹಾಫ್ ಅನ್ ಅವರ್ ಅಲ್ಲಿ ಯಾವ ರೀತಿಯಾಗಿರುವಂತಹ ರಿಲೀಫ್ ಸಿಗುತ್ತೆ, ಇನ್ನು 3 ದಿನಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಕೂಡ ಕಾಣ್ತೀರಾ ಅಂತ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಸರಿದ ಪಡ್ಕೊಳ್ಳೋಣ. ಕಾಲರ್ ಒಬ್ರು ವೆಯ್ಟ್ ಮಾಡ್ತಿದ್ದಾರೆ. ಹಲೋ,
ಹಲೋ,
ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಉಷಾ ಮೇಡಮ್.
ಮಾತಾಡಿ ಮಾ, ಸಂಶೋಧನ್ ಸರ್ ಇದ್ದಾರೆ, ತಮ್ಮ ಪ್ರಶ್ನೆ ಕೇಳ್ಬೋದು.
ಹಲೋ.
ಹಾಂ ಹೇಳಮ್ಮ, ಏನಾಗ್ತಾ ಇದೆ ಇವರೇ?
ನಂದು ಫುಲ್ಲು ಕ್ಯೂರ್ ಆಗಿದೆ ಸರ್. ಇವಾಗ ನಾನು ಒಂದು 2.5 ತಿಂಗಳು ಟ್ರೀಟ್ಮೆಂಟ್ ಮಾಡಿದ್ದೀನಿ.
ಸರಿ
ಫುಲ್ ಆರಾಮಾಗಿದ್ದೀನಿ ಇವಾಗ, ಏನು ರಿಪೀಟ್ ಆಗಿಲ್ಲ ಅದು.
ಸರಿ, ನೀವು ಯಾವ ಊರಿಂದ ಔಷಧಿ ತಗೊಂಡಿದ್ದೀರಮ್ಮ?
ನಾವು ಇಲ್ಲಿ ಪುತ್ತೂರು ಸಾಲ್ಮಾರು ಇದಿದೆ ಅಲ್ವಾ, ಅಲ್ಲಿಂದ.
ಅಲ್ಲಿಂದ ಔಷಧಿ ತಗೊಂಡಿದ್ದೀರಾ? ಸರಿ, ಈಗ ನಿಮ್ಮದು ಸಂಪೂರ್ಣ ವಾಸಿ ಆಗಿದಾ?
ಹೌದೌದೌದು. ಹಾ, ವಾಸಿ ಆಗಿದೆ ಸರ್.
ಆದಷ್ಟು ನೀವು ಪಥ್ಯವನ್ನು ಇನ್ನೂ ಸ್ವಲ್ಪ ದಿವಸ ಮುಂದುವರಿಸಿ ಮತ್ತೆ ನಿಮಗೆ ಸ್ಟಾಪ್ ಮಾಡ್ಬೋದಮ್ಮ.
ಬಹಳನೇ ಖುಷಿ ಆಯ್ತು. ಸೊ ಚಿಕಿತ್ಸೆಗಳನ್ನ ಪಡ್ಕೊಂಡ್ಮೇಲೆ ಗುಣಮುಖರಾಗಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ರು. ಈಗ ವಾಸಿಯಾಗಿದೆ ಅಂತ ಹೇಳಿದ್ರು. ತುಂಬಾ ಜನಕ್ಕೆ ನಂಬಿಕೆ ಅನ್ನುವಂಥದ್ದೇ ಇರೋದಿಲ್ಲ, ಮೆಡಿಸಿನ್ ತಗೊಂಡ್ರೆ ಆಗತ್ತಾ ಇಲ್ವಾ, ಎಷ್ಟೊಂದು ವರ್ಷದಿಂದ ಇದ್ದಾಗ ಒಂದ್ ರೀತಿ ಭಯಕ್ಕೆ ಒಳಗಾಗ್ಬಿಟ್ಟಿರ್ತಾರೆ ಅಂತ ಹೇಳ್ಬೋದು. ಸೊ ಅಂತ ಕಂಡೀಷನ್ಸ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮ್ಮ ಔಷಧಿ ತಗೊಂಡ ನಂತರ ಅವರಿಗೆ ರಿಸಲ್ಟ್ ನಾನು ಅದೇ ಹೇಳಿದೆ ಅಲ್ವಾ, ವಿದಿನ್ 30 ಮಿನಿಟ್ಸಲ್ಲಿ ರಿಸಲ್ಟ್ ಬರುತ್ತೆ. ಅದೇ ಥರ ಅವರು 10 ದಿವಸದಲ್ಲಿ ಬರುವಾಗ ನಗುಮುಖದಿಂದ ಬರ್ತಾರೆ.
ಅಂದರೆ ಬರುವಂಥ ಟೈಮಲ್ಲಿ ಕೈಯಲ್ಲಿ ಹಿಡ್ಕೊಂಡು ಬಂದಂಥ ಪೇಷಂಟು 10 ದಿವಸದಲ್ಲಿ ಅವರು ನಡ್ಕೊಂಡು ಬರ್ತಾರೆ. ಆ ಥರ ರಿಸಲ್ಟ್ ಬರ್ತಾ ಇದೆ. ಆದ ಕಾರಣ ಈಗ ನಾವು ಯಾವುದೇ ಥರದ್ದು ಇದಿಲ್ಲದೇನೆ ಪೇಷಂಟಿಗೆ ನಮ್ಮ ಔಷಧಿಯಲ್ಲಿ ಇಷ್ಟು ಪರ್ಸೆಂಟ್ ಗುಣ ಆಗತ್ತೆ ಅಂತೇಳಿ ನಾವು ಹೇಳ್ತೀವಿ ಅವರಿಗೆ ಬಂದಾಗ. ಮತ್ತು ನಮ್ಮ ಡಾಕ್ಟರ್ ಅವರಿಗೆ ಗೈಡ್ ಮಾಡ್ತಾರೆ, ಯಾವ ರೀತಿಯಲ್ಲಿ ತಗೊಳ್ಬೇಕು, ಹೆಂಗೆ ಏನೆಲ್ಲ ಪಥ್ಯ ಮಾಡಬೇಕಂತೇಳಿ ಹೇಳ್ತಾರೆ.